ಸಭಾಧ್ಯಕ್ಷರೇ,
ಮುಗಿಸ್ತಾರ.
ಅರಣ್ಯವಾಸಿ ನಾನು ಈ ಕೆಳಕಂಡ ನಿರ್ಣಯವನ್ನು ಮಂಡಿಸುತ್ತಿದ್ದೇನೆ. ಅರಣ್ಯವಾಸಿ ಅನುಸೂಚಿತ ಬುಡಕಟ್ಟುಗಳಿಗೆ ಸಮಾನವಾಗಿ ಇತರ ಪಾರಂಪರಿಕ ಅರಣ್ಯವಾಸಿಗಳನ್ನು ಪರಿಗಣಿಸುವ ಹಾಗೆ ಅನುಸೂಚಿತ ಬುಡಕಟ್ಟುಗಳ ಮತ್ತು ಇತರ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಹಕ್ಕುಗಳ ಮಾನ್ಯತೆ ಅಧಿನಿಯಮ ಎರಡ್ ಸಾವಿರ ಆರು, ಎರಡ್ ಸಾವಿರ ಏಳರ ಕೇಂದ್ರ ಅಧಿನಿಯಮ ಎರಡರ ಮತ್ತು ಅದರಡಿಯಲ್ಲಿ ಮಾಡಲಾದ ನಿಯಮಗಳನ್ನು ಸೂಕ್ತವಾಗಿ ಮತ್ತು ಸಮರ್ಪಕವಾಗಿ ಮಾರ್ಪಡಿಸುವಂತೆ ಕೇಂದ್ರ ಸರ್ಕಾರವನ್ನು ಈ ಸದನವು ಒತ್ತಾಯಿಸುತ್ತದೆ.
ಚರ್ಚೆ ಮಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸರ್ಕಾರ, ನಮ್ಮ ಸರ್ಕಾರ, ನಾನು ಅರಣ್ಯ ಸಚಿವನಾಗಿ ಪ್ರ ಪ್ರಥಮ ಬಾರಿಗೆ ಈ ಅರಣ್ಯ ಸಂಪತ್ತನ್ನು, ಪರಿಸರ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಸರ್ಕಾರ, ನಮ್ಮ ಇಲಾಖೆ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡಲಿಕ್ಕೆ, ಅರಣ್ಯ ಹಕ್ಕು ಇವತ್ತು ಸಂರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧವಾಗಿದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕಾಡಿದ್ದರೆ ನಾಡು ಅಂತ ಹೇಳಿ ನಮ್ಮೆಲ್ಲರಿಗೆ ತಿಳಿದ ವಿಚಾರವಾಗಿದೆ. ಈ ಭೂಮಿಯ ಒಟ್ಟು ಭೌಗೋಳಿಕ ಪ್ರದೇಶದ ಪೈಕಿ ಶೇಕಡಾ ಮೂವತ್ಮೂರು ಪ್ರತಿಶತ ಭೂಭಾಗದ್ದು ಅರಣ್ಯ ಇರಬೇಕು ಅಂತಿದೆ, ಹಸಿರು ಹೊದಿಕೆ ಇರಬೇಕು ಅಂತಿದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ರಾಜ್ಯದಲ್ಲಿ ಇವತ್ತು ರಾಜ್ಯದಲ್ಲಂತೂ ಬರೀ ಇಪ್ಪತ್ತೆರಡು ಪ್ರತಿಶತ ಹಸಿರು ಹೊದಿಕೆ ಇದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಹಸಿರು ಹೊದಿಕೆಯನ್ನು, ಅರಣ್ಯ ಕ್ಷೇತ್ರವನ್ನು ಹೆಚ್ಚಿಗೆ ಮಾಡುವಂತ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಸ್ವಾತಂತ್ರ್ಯ ಪೂರ್ವದಿಂದಲೂ ಬ್ರಿಟಿಷರ ಕಾಲ ಇರ್ಬೋದು, ಮಹಾರಾಜರ ಕಾಲ ಇರ್ಬೋದು, ಅವರೆಲ್ಲರ ಕಾಲದಲ್ಲಿ ಅನೇಕ ನಮ್ಮ ಭೂಭಾಗದ ಪ್ರದೇಶವನ್ನು ಇವತ್ತು ಅರಣ್ಯ ಅಂತೇಳಿ ಹೇಳಿ ಅಧಿಸೂಚಿತ ಮಾಡಿದ್ದಾರೆ. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಇವತ್ತು ಅರಣ್ಯ ಸಂರಕ್ಷಣೆ ಕಾಯ್ದೆಯನ್ನು ತಂದರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಈ ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂದ ಮೇಲೆ ಇವತ್ತು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂತು, ಪರಿಸರ ಸಂರಕ್ಷಣೆ ಕಾಯ್ದೆ ಬಂತು. ಇವೆಲ್ಲ ಕಾಯ್ದೆಯಿಂದಾಗಿ ಇವತ್ತಿನವರೆಗೆ ಸ್ವಲ್ಪ ಅದು ಅರಣ್ಯ ಏನು ರಕ್ಷಣೆ ಆಗಿದೆ, ಅದರ ಹೆಗ್ಗಳಿಕೆ ಅವರಿಗೆ ಸಲ್ತದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಇದಕ್ಕೆ ಅದರ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಕಾಲ ಕಾಲಕ್ಕೆ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳ ಉಳಿವಿಕೆಗಾಗಿ ಬಹಳಷ್ಟು ತೀರ್ಪುಗಳನ್ನು ಕೊಟ್ಟಿದೆ. ಹೀಗಾಗಿ ಅರಣ್ಯ ಕಾಯ್ದೆಗಳು ಇದ್ದ ಕಾಯ್ದೆಯಲ್ಲೇ ಅತ್ಯಂತ ಕಠಿಣವಾದಂತ ಒಂದು ಕಾಯ್ದೆಗಳಿದಾವೆ. ನಾವೆಲ್ಲ ಈ ಕಾಯ್ದೆಗಳನ್ನು, ಕಾನೂನನ್ನು ಪಾಲನೆ ಮಾಡಲೇಬೇಕಾಗುತ್ತದೆ ಅಂತೇಳಿ ಹೇಳಿ ನಾವು ಮನಗಾಣಬೇಕಾಗ್ತದೆ.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕೆಲವು ಪ್ರಕರಣಗಳು ಸುಮಾರು ದಶಕಗಳಿಂದ ಇತ್ಯರ್ಥವಾಗದೆ ಹಾಗೇ ಉಳಿದಿವೆ. ಐವತ್ತೆಂಟರಿಂದ ಅರವತ್ತೊಂಬತ್ತರ ನಡುವೆ ಇದೇ ರಾಜ್ಯಕ್ಕೆ ಉದಾಹರಣೆ ಹೇಳ್ತಾ ಇದ್ದೇನೆ. ಇಡೀ ರಾಜ್ಯಕ್ಕೆ ಬೆಳಕು ಕೊಟ್ಟಂತದ್ದು ನಮ್ಮ ಇವತ್ತು ಏನು ಶರಾವತಿ ಯೋಜನೆ. ಈ ಶರಾವತಿ ಯೋಜನೆಯಲ್ಲಿ ಸುಮಾರು ಜನ ಅರಣ್ಯ ಹಕ್ಕು ಸಂರಕ್ಷಣೆ ಕಾಯ್ದೆ ಬರಕ್ಕಿಂತ ಪೂರ್ವದಲ್ಲಿ ಅವರಿಗೆ ಭೂಸ್ವಾಧೀನ ಮಾಡಿಕೊಂಡು ಅವರನ್ನು ಆ ಭೂಮಿಯಿಂದ ಬೇರೆ ಕಡೆ ಪುನರ್ವಸತಿ ಕಲ್ಪಿಸಿಕೊಡ್ಲಾಗಿದೆ. ಅವರಿಗೆ ಪುನರ್ವಸತಿ ಕಲ್ಪಿಸಿಕೊಟ್ರು ಇವತ್ತು ಸುಮಾರು ಒಂಬತ್ತು ಸಾವಿರ ಒಂದೂರ ಮೂವತ್ತಾರು ಎಕರೆ ಇಪ್ಪತ್ತೇಳು ಗುಂಟೆ ಅರಣ್ಯ ಭೂಮಿಯನ್ನು ಇವತ್ತು ಬಿಡುಗಡೆ ಮಾಡಬೇಕು ಅಂತೇಳಿ ಹೇಳಿ ಈ ಜಲವಿದ್ಯುತ್ ಯೋಜನೆಗೆ ಮೈಸೂರು ಅರಣ್ಯ ನಿಯಂತ್ರಣ ಒಂದ್ ಸಾವಿರ ಒಂಬತ್ತು ನೂರು ಸೆಕ್ಷನ್ ಮೂವತ್ತರಡಿ ಡಿ ರಿಸರ್ವ್ ಮಾಡಲಾಗಿತ್ತು. ಡಿ ರಿಸರ್ವ್ ಮಾಡಿದ್ರು ಅದು ಅಧಿಸೂಚನೆ ಆಗಿರ್ಲಿಲ್ಲ. ಈ ಬಿಡುಗಡೆ ಆದ ಈ ಜಾಗದಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಐವತ್ತು ಅರವತ್ತು ವರ್ಷಗಳಿಂದ ಸಂತ್ರಸ್ತ ಕುಟುಂಬಗಳು ವಾಸಿಸ್ತಿದ್ರು. ಅವರಿಗೆ ಯಾವುದೇ ಸರ್ಕಾರಿ ಸೌಲಭ್ಯ ದೊರಕಿಲ್ಲ. ಇವತ್ತಿನವರೆಗೆ ಅವರು ಕಷ್ಟದಲ್ಲಿದ್ದಾರೆ. ಹೀಗಾಗಿ ಅನೇಕ ಸಲ ಸತತವಾಗಿ ಬಂದಂತ ಸರ್ಕಾರಗಳು ಪ್ರಯತ್ನ ಪಟ್ಟರು ಅವರಿಗೆ ಅವರ ಹಕ್ಕುಗಳು ಏನು, ಅವರ ಜಮೀನಿನ ಮಾಲೀಕತ್ವ ಇದೆ, ಆ ಹಕ್ಕು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಇವತ್ತು ನಾವು ಈಗಾಗಲೇ ಸರ್ಕಾರದ ವತಿಯಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಐಎನ್ನು ಹಾಕಿದ್ದೇವೆ, ಈ ಜಮೀನು ಬಿಡುಗಡೆ ಮಾಡಬೇಕು ಅಂತೇಳಿ ಹೇಳಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಎರಡ್ ಸಾವಿರ ಆರರಲ್ಲಿ ಒಂದು ಕಾಯ್ದೆ ತಂತು. ಆ ಕಾಯ್ದೆ ಅಡಿಯಲ್ಲಿ ಇದು ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರ ಆರರಲ್ಲಿ ಕಾಯ್ದೆಯಾಗಿ ಎರಡ್ ಸಾವಿರ ಎಂಟರಲ್ಲಿ ಇದನ್ನು ಅನುಷ್ಠಾನ ಮಾಡುವಂತ ಒಂದು ಪ್ರಕ್ರಿಯೆ ಪ್ರಾರಂಭ ಆಯಿತು. ಎರಡು ಸಾವಿರ ಐದು ಎರಡ್ ಸಾವಿರ ಐದರ ಡಿಸೆಂಬರ್ ಹದಿಮೂರಕ್ಕೆ ಮೊದಲು ಯಾರ್ಯಾರು ಜೀವನೋಪಾಯಕ್ಕಾಗಿ ಅರಣ್ಯದಲ್ಲಿ ವಾಸಿಸ್ತಾ ಇದ್ರು ಅಂತ ಅರಣ್ಯವಾಸಿಗಳಿಗೆ, ಅಂದ್ರೆ ಬುಡಕಟ್ಟು ಸಮುದಾಯಕ್ಕೆ ಸೇರಿದವರಿಗೆ ಮಾತ್ರ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅವರಿಗೆ ಹಕ್ಕು ಕೊಡುವಂತ ಒಂದು ಕಾಯ್ದೆ ಜಾರಿಗೆ ಬಂದಿದೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿಯೂ ಎರಡ್ ಸಾವಿರ ಎಂಟರಿಂದ ಸುಮಾರು ಎರಡ್ ಸಾವಿರ ಹದಿನೈದು ಹದಿನಾರು ವರ್ಷಗಳ ಇಯರ್ವರೆಗೆ ಲಕ್ಷಾಂತರ ಅರ್ಜಿಗಳು ಬಂದವು. ಅವೆಲ್ಲ ಅರ್ಜಿಗಳಲ್ಲಿ ಸುಮಾರು ಎಂಬತ್ತು ಪ್ರತಿಶತ ಅರ್ಜಿಗಳು ತಿರಸ್ಕಾರಗೊಂಡಿದ್ದಾವೆ. ಬುಡಕಟ್ಟು ಸಮುದಾಯದವ್ರದ್ದು ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಅರ್ಜಿಗಳು ಸ್ವೀಕಾರ ಆಗಿದ್ರೆ, ಬುಡಕಟ್ಟು ರಹಿತ ಯಾರು ಬುಡಕಟ್ಟು ಸಮುದಾಯದವರಿಲ್ಲ ಅವ್ರದ್ದು ಬರೀ ಪಾಯಿಂಟ್ ನೈನ್ ಒನ್ ಪರ್ಸೆಂಟ್ ಮಾತ್ರ.
ಹೀಗಾಗಿ ಇವತ್ತು ಈ ಒಂದು ಕಾಯ್ದೆ ಅಡಿಯಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಏನು ವಿನಂತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬುಡಕಟ್ಟು ಸಮುದಾಯದವರಿಗೆ ಏನು ಕಾಯ್ದೆ ಮಾಡಿದ್ದಿದೆ, ಒಂದು ಇಪ್ಪತ್ತೈದು ವರ್ಷ ಅಂತ ಹೇಳಿ ಒಂದು ತಲೆಮಾರು, ನಾವು ಒಂದು ತಲೆಮಾರು ಏನ್ ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಇದೇ ತಾರೀಕಿನಂದು ಬುಡಕಟ್ಟು ಸಮುದಾಯದಕ್ಕೆ ಸಂಬಂಧಪಟ್ಟಂತೆ ಇರದಂತವರು ಉಳಿದ ಸಮುದಾಯಗಳ ಜನರಿಗೂ ಏನು ಮೂರು ತಲೆಮಾರು ಅಂತ ಹೇಳಿ ಕಾಯ್ದೆ ಇದೆ, ಆ ಮೂರು ತಲೆಮಾರು ಇದ್ದಂಥದ್ದು ತೆಗೆದು ಇವತ್ತು ಅವರಿಗೆ ಏನು ಕಾಯ್ದೆ ಇದೆ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥದ್ದು ಕಾಯ್ದೆಯಲ್ಲಿ ತಿದ್ದುಪಡಿ ತರಬೇಕು ಅಂತೇಳಿ ಹೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವಂತ ಒಂದು ಪ್ರಸ್ತಾವನೆ ಇವತ್ತು ನಾನು ಇಲ್ಲಿ ಮಂಡನೆ ಮಾಡ್ತಾ ಇದ್ದೇನೆ. ಹೀಗಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿಯೂ ಕಾಲ ಕಾಲಕ್ಕೆ ತೀರ್ಪು ಕೊಟ್ಟಿದ್ದಾರೆ. ಈಗಾಗಲೇ ಲಕ್ಷಾಂತರ ಅರ್ಜಿಗಳು ಬಂದಿದ್ದಾವೆ, ಸುಮಾರು ಎರಡೂವರೆ ಮೂರು ಲಕ್ಷ ಅರ್ಜಿಗಳಿದ್ದಾವೆ. ಅದರ ಹತ್ತು ಪರ್ಸೆಂಟ್ ಮಾತ್ರ ಅರ್ಜಿಗಳು ಇವತ್ತು ಮಾನ್ಯತೆ ಮಾಡಿದ್ದಾರೆ. ಬಾಕಿ ಅರ್ಜಿಗಳನ್ನು ಪುನಃ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ. ಹೀಗಾಗಿ ನಾನು ಇವತ್ತೇನು ಮಂಡಿಸಿದ್ದೇನೆ ಅದನ್ನು ಎಲ್ಲರೂ ಅದಕ್ಕೆ ಬೆಂಬಲ ಕೊಡಬೇಕು ಅಂತೇಳಿ ಹೇಳಿ ಈ ಸದನಕ್ಕೆ ನಾನು ಇವತ್ತು ಒತ್ತಾಯಿಸ್ತೇನೆ.